ಜೀವನವನ್ನು ನಡೆಸಲಿಕ್ಕೆ ಬೇಕಾದಂತಹ ಕೆಲಸಗಳನ್ನು ಮಾಡುವುದು ಅನ್ನೋದು ಹುಟ್ಟಿದ ಪ್ರತಿಯೊಬ್ಬ ಮನುಷ್ಯನ, ಪ್ರತಿಯೊಂದು ಪ್ರಾಣಿಯ ಕರ್ತವ್ಯ. ಪ್ರಾಣಿಗಳು, ಕಾಡಿನಲ್ಲಿರುವ ಪ್ರಾಣಿಗಳಿಗೂ ಅವುಗಳ ಜೀವನ ಹೇಗೆ ನಡೆಸಬೇಕು, ತನ್ನ ಆಹಾರ ಹೇಗೆ ಸಂಪಾದನೆ ಮಾಡಿಕೊಳ್ಬೇಕು, ಬೇರೆ ಪ್ರಾಣಿಗಳಿಂದ ತನ್ನನ್ನು ಯಾವ ರೀತಿಯಾಗಿ ಕಾಪಾಡಿಕೊಳ್ಬೇಕು ಅನ್ನೋದೆಲ್ಲ ಅವುಗಳಿಗೂ ಗೊತ್ತಿದೆ. ಆದ್ದರಿಂದ ಜೀವನವನ್ನು ನಡೆಸುವುದು ಹೇಗೆ ಅನ್ನೋದು ಎಲ್ಲ ಪ್ರಾಣಿಗಳಿಗೂ ಗೊತ್ತಿದೆ. ತನ್ನ ಆಹಾರ ಸಂಪಾದನೆ ಹೇಗೆ ಮಾಡ್ಕೊಳ್ಬೇಕು ಆ ತಿಳುವಳಿಕೆ ಎಲ್ಲ ಎಲ್ಲ ಪ್ರಾಣಿಗಳಿಗೂ ಇದೆ, ಮನುಷ್ಯನಿಗೂ ಇದೆ, ಪ್ರಾಣಿಗಳಿಗೂ ಇದೆ. ಅಂದರೆ ಏನು, ಜೀವನ ನಡೆಸಲಿಕ್ಕೆ ಬೇಕಾದಂತಹ ಕೆಲಸಗಳನ್ನು ಮಾಡುವುದು ಅದು ಮನುಷ್ಯನಿಗೂ ಪ್ರಾಣಿಗಳಿಗೂ ಇಬ್ಬರಿಗೂ ಸಮಾನ, ಎಲ್ಲದಕ್ಕೂ ಸಮಾನ. ಅದರೊಳಗೆ ವ್ಯತ್ಯಾಸ ಅಂದರೆ ಏನು, ಆ ಕೆಲಸದ ವಿಷಯದಲ್ಲಿ ವ್ಯತ್ಯಾಸ ಇರ್ಬೋದು, ಅವುಗಳ ಕೆಲಸ ಒಂಥರದ್ದು, ನಮ್ಮ ಕೆಲಸ ಒಂದು ರೀತಿಯಾದದ್ದು. ಆದರೆ ಉದ್ದೇಶ ಒಂದೇ, ಜೀವನ ನಡೆಸುವುದು ಅನ್ನುವಂಥ ಉದ್ದೇಶ ಒಂದೇ. ಆ ಪ್ರಾಣಿಗಳ ಜೀವನ ವಿಧಾನ ಬೇರೆ ಥರ ಇರುತ್ತೆ, ಮನುಷ್ಯನ ಜೀವನ ವಿಧಾನ ಬೇರೆ ಥರ ಇರುತ್ತೆ, ಅಷ್ಟೇ ವ್ಯತ್ಯಾಸ. ಆದರೆ ಜೀವನ ನಡೆಸಲಿಕ್ಕೆ ಬೇಕಾದಂತಹ ಕೆಲಸಗಳನ್ನು ಪ್ರಾಣಿಗಳು ಮಾಡ್ತಾ ಇವೆ, ಮನುಷ್ಯನು ಮಾಡ್ತಾನೆ ಇದ್ದಾನೆ. ಆದರೆ ಇಷ್ಟನ್ನು ಮಾತ್ರ ನಾವು ಮಾಡಿದರೆ ಪ್ರಾಣಿಗಳಿಗೂ ಮನುಷ್ಯನಿಗೂ ವ್ಯತ್ಯಾಸ ಅನ್ನೋದು ಇರೋದಿಲ್ಲ. ಆದರೆ ಯಾವಾಗ ನಾವು ಅವುಗಳಿಗೂ ನಮಗೂ ವ್ಯತ್ಯಾಸ ಯಾವಾಗ ಬರುತ್ತೆ ಅಂತ ಕೇಳಿದರೆ, ಈ ಜೀವನ ಸಾರ್ಥಕ ಮಾಡಿಕೊಳ್ಳಿಕ್ಕೆ ನಮಗೆ ಬಂದಿರುವಂತಹ ಈ ಮನುಷ್ಯ ಜನ್ಮ ಏನಿದೆಯೋ ಇದನ್ನು ಸಾರ್ಥಕ ಮಾಡಿಕೊಳ್ಳುವಂತಹ ಒಂದು ಕೆಲಸವನ್ನು ನಾವು ಮಾಡಿದಾಗ ಪ್ರಾಣಿಗಳಿಗಿಂತಲೂ ನಾವು ಶ್ರೇಷ್ಠರು ಅಂತ ಅನಿಸ್ಕೊಳ್ಳಿಕ್ಕೆ ಸಾಧ್ಯ ಆಗುತ್ತೆ. ಪ್ರಾಣಿಗಳಿಗೆ ಕೇವಲ ಜೀವನ ನಡೆಸಲಿಕ್ಕೆ ಬೇಕಾದಂತಹ ಕೆಲಸಗಳನ್ನು ಮಾತ್ರ ಮಾಡುವುದು ಗೊತ್ತು, ಅದನ್ನು ಸಾರ್ಥಕ ಮಾಡಿಕೊಳ್ಳಿಕ್ಕೆ ಮಾಡಬೇಕಾದ ಕೆಲಸಗಳ ಬಗ್ಗೆ ಪ್ರಾಣಿಗಳಿಗೆ ಗೊತ್ತಿಲ್ಲ. ಆದರೆ ಮನುಷ್ಯನಿಗೆ ಅದನ್ನು ಜೀವನ ಸಾರ್ಥಕ ಮಾಡಿಕೊಳ್ಳಿಕ್ಕೆ ಬೇಕಾದಂತಹ ಕೆಲಸಗಳನ್ನು ಮಾಡುವಂತಹ ಒಂದು ಅವಕಾಶ ಇದೆ. ಏನು ಆ ಕೆಲಸ? ನಮ್ಮ ಜೀವನ ಸಾರ್ಥಕ ಆಗಬೇಕು ಅಂತಂದರೆ ಅದಕ್ಕೆ ನಾವೇನು ಕೆಲಸಗಳನ್ನು ಮಾಡಬೇಕು ಅಂತ ಕೇಳಿದರೆ, ಅದಕ್ಕಾಗಿಯೇ ಶಾಸ್ತ್ರಗಳಲ್ಲಿ ಹೇಳಿದ್ದು ಧರ್ಮದ ಆಚರಣೆಯನ್ನು ಮಾಡಬೇಕು. ಧರ್ಮಾಚರಣೆಯನ್ನು ಜೀವನದಲ್ಲಿ ಮಾಡಿದರೆ ಆಗ ಮನುಷ್ಯ ತನ್ನ ಜೀವನವನ್ನು ಸಾರ್ಥಕ ಮಾಡಿಕೊಳ್ಳಿಕ್ಕೆ ಸಾಧ್ಯ ಆಗುತ್ತೆ. ಈ ಧರ್ಮಾಚರಣೆ ಅಂದರೆ ಏನು ಮಾಡಬೇಕು ಅಂತಂದರೆ, ಆ ಧರ್ಮಾಚರಣೆ ಅನ್ನೋದು ಎರಡು ವಿಧವಾಗಿದೆ. ಈ ಎರಡನ್ನೂ ಮಾಡಿದರೂ ಅಥವಾ ಎರಡರಲ್ಲಿ ಒಂದನ್ನು ಮಾಡಿದರೂ, ಯಾವುದಾದ್ರೂ ಒಂದನ್ನು ಮಾಡಿದರೂ ಸಹ ನಾವು ಧರ್ಮಾಚರಣೆ ಮಾಡಿದ ಹಾಗೆ ಆಗುತ್ತೆ. ಏನು ಆ ಎರಡು ಅಂತಂದರೆ, ಮೊದಲನೆಯದು ಆ ಭಗವಂತನ ಆರಾಧನೆಯನ್ನು ಮಾಡುವುದು, ಇದು ಮೊದಲನೇ ಕೆಲಸ. ಎರಡನೆಯದು ಇನ್ನೊಬ್ಬರಿಗೆ ಉಪಕಾರವನ್ನು ಮಾಡುವುದು, ಇದೇ ಧರ್ಮಾಚರಣೆ. ಇದರ ಬಗ್ಗೆ ತುಂಬ ಪುಸ್ತಕಗಳನ್ನು ಓದುವ ಅವಶ್ಯಕತೆ ಇಲ್ಲ, ತುಂಬ ತಲೆ ಕೆಡಿಸ್ಕೊಳ್ಳುವ ಅವಶ್ಯಕತೆಯೂ ಇಲ್ಲ. ಧರ್ಮ ಅಂತಂದರೆ ಈ ಎರಡು ಕೆಲಸಗಳು, ಒಂದು ದೇವರ ಆರಾಧನೆಯನ್ನು ಮಾಡುವುದು, ದೇವರ ಸೇವೆಯನ್ನು ಮಾಡುವುದು, ಇನ್ನೊಂದು ಸಮಾಜದ ಒಂದು ಸೇವೆಯನ್ನು ಮಾಡುವುದು. ಇನ್ನೊಬ್ಬರಿಗೆ ನಮ್ಮಿಂದ ಒಳ್ಳೆಯದಾಯಿತು ಅಂತಂದರೆ, ಅದನ್ನು ನಾವೇನಾದರೂ ಮಾಡಿದ್ದೀವಿ ಅಂತಂದರೆ ನಾವು ಧರ್ಮಾಚರಣೆ ಮಾಡಿದ ಹಾಗೆ. ಆ ದೇವರ ಒಂದು ಸೇವೆ ಏನಾದರೂ ಒಂದು ರೀತಿಯಲ್ಲಿ ಅವರವರ ಶಕ್ತಿಗೆ ತಕ್ಕಂತೆ ಯಾವುದಾದ್ರೂ ಒಂದು ರೀತಿಯಲ್ಲಿ ದೇವರ ಸೇವೆಯನ್ನು ನಾವು ಮಾಡಿದ್ದೀವಿ, ನಮ್ಮಿಂದ ಎಷ್ಟು ಸಾಧ್ಯ ಆಗುತ್ತೋ ಅಷ್ಟು ನಾವು ಮಾಡಿದ್ದೀವಿ ಅಂತಂದರೆ ನಾವು ಧರ್ಮಾಚರಣೆ ಮಾಡಿದ ಹಾಗೆ.
ಆದ್ದರಿಂದ ಆ ಧರ್ಮಾಚರಣೆ ಅನ್ನೋದು ಎರಡು ಥರ ಇದೆ. ಒಂದು ಆ ಭಗವಂತನ ಆರಾಧನೆ ಮಾಡುವುದು, ಎರಡು ಇನ್ನೊಬ್ಬರಿಗೆ ಉಪಕಾರವನ್ನು ಮಾಡುವುದು. ನಮ್ಮಿಂದ ಏನು ಸಾಧ್ಯ ಆಗುತ್ತೋ ಅದು. ಇಲ್ಲೇನು ವಿಪರೀತ ತುಂಬ ಮಾಡಬೇಕು ಅಂತೇನಿಲ್ಲ, ನಮ್ಮಿಂದ ತುಂಬ ಮಾಡಲಿಕ್ಕೆ ಸಾಧ್ಯ ಆಗುತ್ತೆ ಅಂದರೆ ಮಾಡ್ಬೋದು. ಅಷ್ಟು ಮಾಡಲಿಕ್ಕೆ ಆಗುವುದಿಲ್ಲ ಅಂತಂದರೆ ನನ್ನಿಂದ ಜಾಸ್ತಿ ಏನು ಮಾಡೋಕ್ಕಾಗೋದಿಲ್ಲ ಅಂತ ಬೇಜಾರು ಮಾಡ್ಕೊಂಡು ಕುಳಿತುಕೊಳ್ಳೋ ಅವಶ್ಯಕತೆ ಇಲ್ಲ. ನಮ್ಮಿಂದ ಏನು ಮಾಡಲಿಕ್ಕೆ ಸಾಧ್ಯ ಆಗುತ್ತೋ ಅಷ್ಟು ಮಾಡಿದರೆ ಸಾಕು. ತುಂಬ ಸಾಮರ್ಥ್ಯಶಾಲಿಯಾಗಿರುವವನು 1 ಕೋಟಿ ರೂಪಾಯಿ ಖರ್ಚು ಮಾಡಿದರೆ, ಅಷ್ಟು ಸಾಮರ್ಥ್ಯ ಇಲ್ಲದೆ ಇರುವವನು ನನಗೆ 1 ಕೋಟಿ ರೂಪಾಯಿ ಖರ್ಚು ಮಾಡೋಕ್ಕಾಗ್ತಿಲ್ಲಲ್ವ ಅಂತ ಬೇಜಾರು ಮಾಡ್ಕೊಳ್ಳೋ ಅವಶ್ಯಕತೆ ಇಲ್ಲ. ಅವನು ನನಗೆ ಎಷ್ಟು ಮಾಡೋಕ್ಕಾಗುತ್ತೆ, ಒಂದು 10 ರೂಪಾಯಿ ಮಾತ್ರ ಮಾಡೋಕ್ಕಾಗೋದು, ಅದಕ್ಕಿಂತ ಜಾಸ್ತಿ ನನ್ನಿಂದ ಆಗುವುದಿಲ್ಲ ಅಂದರೆ ಪರವಾಗಿಲ್ಲ, ಅಷ್ಟೇ ಮಾಡಿ, ಅಷ್ಟು ಮಾಡಿದರೂ ಸಾಕು, ಅದೇ ಅವನಿಗೆ ದೊಡ್ಡದು ಅಂತ ಶಾಸ್ತ್ರ ಹೇಳ್ತಾ ಇದೆ. ಆದ್ದರಿಂದ ಈ ಇನ್ನೊಬ್ಬರಿಗೆ ನಾವು ನಮ್ಮಿಂದ ಸಾಧ್ಯವಾದಷ್ಟು ಉಪಕಾರವನ್ನು ಮಾಡುವುದು ಮತ್ತು ಆ ಭಗವಂತನ ಒಂದು ಆರಾಧನೆಯನ್ನು ಮಾಡುವುದು, ಈ ಎರಡನ್ನು ಮಾಡಿದರೆ ನಾವು ಧರ್ಮಾಚರಣೆ ಮಾಡಿದ ಹಾಗಾಗುತ್ತೆ. ಇದರಿಂದ ನಮ್ಮ ಜೀವನ ಅನ್ನೋದು ಸಾರ್ಥಕ ಆಗುತ್ತೆ. ಇಲ್ಲ ಅಂತಂದರೆ ಬರೀ ನಮ್ಮ ಬೇರೆ ಕೆಲಸಗಳನ್ನು ಮಾತ್ರ ಮಾಡಿದರೆ ಜೀವನ ನಡೆಯುತ್ತೆ ಅಷ್ಟೇ, ಅದು ಅಲ್ಲಿಗೆ ನಡೀತಾ ಇರುತ್ತೆ. ಒಂದಿಷ್ಟು ದಿವಸ ಆದಮೇಲೆ, ಒಂದಿಷ್ಟು ವರ್ಷ ಆದಮೇಲೆ ನಾವು ಈ ಶರೀರವನ್ನು ಬಿಡಬೇಕಾಗಿ ಬರುತ್ತೆ, ಅಲ್ಲಿಗೆಲ್ಲ ಮುಗ್ದೋಯ್ತು. ಆದರೆ ಯಾರು ಭಗವಂತನ ಆರಾಧನೆಯನ್ನು, ಭಗವತ್ ಸೇವೆಯನ್ನು ಮಾಡ್ತಾರೋ, ಅದೇ ರೀತಿಯಾಗಿ ಇನ್ನೊಬ್ಬರು ಉಪಕಾರವನ್ನು ಮಾಡುವಂತಹ ಒಳ್ಳೆಯ ಕೆಲಸಗಳನ್ನು ಮಾಡ್ತಾರೋ ಅಂಥವರು ಆಯಾ ಕೆಲಸಗಳನ್ನು ಮಾಡಿದ ಮೇಲೆ ಇವನು ಮಾಡಿದಂತಹ ಕೆಲಸಗಳ ಫಲವಾಗಿ ಪುಣ್ಯ ಸಂಪಾದನೆ ಅನ್ನೋದು ಇವನಿಗಾಗುತ್ತೆ. ಆ ಪುಣ್ಯ ಅನ್ನೋದು ಇವನ ಜೊತೆಗೆ ಯಾವಾಗಲೂ ಇರುತ್ತೆ. ಹೇಗೆ ನಾವು ಲೌಕಿಕವಾಗಿ ಏನೇನು ಸಂಪಾದನೆ ಮಾಡ್ತೀವೋ ಅದೆಲ್ಲ ನಾವು ಈ ಶರೀರದಲ್ಲಿರುವಾಗ ಮಾತ್ರ ಇರುತ್ತೆ ಅಷ್ಟೇ. ಅದನ್ನು ನಾವು ಬೇರೆ ಕಡೆಗೆ ತೊಗೊಂಡು ಹೋಗ್ಲಿಕ್ಕಾಗೋದಿಲ್ಲ. ಆದರೆ ಈ ಒಳ್ಳೆ ಕೆಲಸಗಳನ್ನು ಮಾಡಿದಾಗ, ಈ ಧರ್ಮದ ಆಚರಣೆ ಮಾಡಿದಾಗ, ಈಗ ಹೇಳಿದಾಗ ಈ ಎರಡು ವಿಧವಾದ ಕೆಲಸಗಳನ್ನು ಮಾಡಿದಾಗ ಅದರಿಂದ ನಮಗೆ ಪುಣ್ಯ ಸಂಪಾದನೆ ಆಗುತ್ತೆ. ಆ ಪುಣ್ಯ ಅನ್ನೋದು ನಾವು ಎಲ್ಲಿಗೆ ಹೋದರೂ ಸಹ ನಮ್ಮ ಜೊತೆಗೇ ಬರ್ತಾ ಇರುತ್ತೆ. ಈ ಶರೀರದಲ್ಲಿದ್ದವಾಗಲೂ ನಮ್ಮ ಜೊತೆಗಿರುತ್ತೆ, ಇದನ್ನು ಬಿಟ್ಟು ನಾವು ಇನ್ನೊಂದು ಲೋಕಕ್ಕೆ ಹೋಗುವಾಗಲೂ ಆ ಪುಣ್ಯ ಅನ್ನೋದು ನಮ್ಮ ಜೊತೆಗೆ ಬರ್ತಾ ಇರುತ್ತೆ. ನಾವು ಇಲ್ಲಿಂದ ಇನ್ನೊಂದು ಲೋಕಕ್ಕೆ ಹೋದಾಗ ಆ ಇನ್ನೊಂದು ಲೋಕದಲ್ಲಿರುವವರು ಇವನು ಕೆಳಗೆ ಈ ಲೋಕದಲ್ಲಿ ಅವನು ಬದುಕಿದ್ದಾಗ ಅವನತ್ರ ಎಷ್ಟು ಆಸ್ತಿ ಇತ್ತು, ಎಷ್ಟು ಓದಿದ್ದ ಅನ್ನೋದನ್ನು ನೋಡುವುದಿಲ್ಲ. ಎಷ್ಟು ಒಳ್ಳೆಯ ಕೆಲಸಗಳನ್ನು ಮಾಡಿದ್ದ, ಎಷ್ಟು ದೇವರ ಆರಾಧನೆ ಮಾಡಿದ್ದ, ಎಷ್ಟು ದೇವರ ಸೇವೆಯನ್ನು ಮಾಡಿದ್ದಾನೆ, ಸಮಾಜದ ಸೇವೆಯನ್ನು ಎಷ್ಟು ಮಾಡಿದ್ದಾನೆ, ಒಳ್ಳೆಯ ಕೆಲಸಗಳನ್ನು ಎಷ್ಟು ಮಾಡಿದ್ದಾನೆ ಅನ್ನೋದನ್ನು ಮಾತ್ರ ನೋಡ್ತಾರೆ.